ನಮಸ್ತೆ ಎಲ್ಲರಿಗೂ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ನಾವು ಗಣಪತಿ ನೋಡಲಿಕ್ಕೆ ಬಂದಿದ್ದೀವಿ. ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬಜರಂಗ ದಳದ ಗಣೇಶನನ್ನು ಇಟ್ಟಿದ್ದಾರೆ. ನಾವು ಇವತ್ತು ಇಲ್ಲಿ ಬಂದು ನೋಡಿಕೊಂಡು ದರ್ಶನ ಮಾಡಿಕೊಂಡು ಗಣಪತಿಗೆ ಮಂಗಳಾರತಿ ಮಾಡಿಸಿರಲಿಲ್ಲ ನಾವು, ಹಾಗಾಗಿ ಮಾಡಿಸೋಣ ಅಂತ ಹೇಳಿ ಬಂದ್ವಿ. ನಮ್ಮ ಅಮ್ಮ ಎಲ್ಲಮ್ಮರು ಬಂದಿದ್ದರು ಊರಿಂದ. ಅವರಿಗೆ ಗಣಪತಿ ಹಬ್ಬ ಅವರು ಬೆಂಗಳೂರಲ್ಲಿ ಮಾಡ್ತಾರೆ, ಅವ್ರ ತಮ್ಮರ ಮನೇಲಿ, ಹಾಗಾಗಿ ಅವರು ಬಂದಿರಲಿಲ್ಲ, ಇವಾಗ ಬಂದಿದ್ದಾರೆ. ನಾವು ಇವತ್ತು ಮತ್ತು ಇಲ್ಲಿ ವಿಶೇಷ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಹುಣ್ಣಿಮೆ ಇರೋದ್ರ ಕಾರಣ ಹಾಗಾಗಿ ಇವತ್ತು ತುಂಬ ವಿಶೇಷ ಇತ್ತು. ಬೆಳಿಗ್ಗೆ ಎಲ್ಲ ಪ್ರಸಾದ ವಿನಿಯೋಗ ಆಗಿತ್ತು. ನಾವು ಬಂದು ಇಲ್ಲಿ ಮಂಗಳಾರತಿನ ಮಾಡಿಸಿ ಸ್ವಾಮಿಗೆ ದರ್ಶನ ತಗೊಂಡು ನಾವಿವಾಗ ಹೋಗ್ತಾಯಿದ್ದೀವಿ. ಮುದ್ದು ಗಣೇಶ ಯಾವ ರೀತಿ ಇದೆ ನೋಡಿ, ನಮ್ಮ channagiri ವಿಜ್ಞೇಶ್ವರ ಸ್ವಾಮಿ ತುಂಬ ಮುದ್ದಾಗಿದೆ. ಇದನ್ನು ಸಹ ನಾವು ತುಂಬ ದಿನದ ನಂತರ ಇಲ್ಲಿ ದರ್ಶನ ಮಾಡೋಕ್ಕೆ ಬಂದಿದ್ದೀವಿ. ನಮಗೆ ಹಬ್ಬ ಇದ್ದಿದ್ದರಿಂದ ಬರೋಕ್ಕಾಗಿರಲಿಲ್ಲ, ಇವತ್ತು ಅದಕ್ಕೋಸ್ಕರ ಹುಣ್ಣಿಮೆ ಇರೋದ್ರಿಂದ ಬಂದ್ವಿ. ಗಣಪತಿ ದರ್ಶನ ತಗೊಂಡು ನಾವು ಇವಾಗ ಮನೆಗೆ ಹೋಗ್ತೀವಿ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರಿಗೂ.